DCM dk shivakumar ಅವರ ಮುಂದಿನ ನಡೆ ಏನಾಗಿರುತ್ತೆ? ಯಾಕೆಂತ ಹೇಳಿದ್ರೆ ಶಾಸಕರ ಬಲವಿಲ್ಲ, ಹೈಕಮಾಂಡ್ನ ಆಶೀರ್ವಾದ ಇದೆಯಾ ಅಂದರೆ ಅದೊಂದು ಮಾತ್ರ ನಂಬಿಕೊಂಡು ಕೂತಿರ್ಬೇಕು. ಮುಖ್ಯಮಂತ್ರಿಗಾಗಲಿ ಉಪಮುಖ್ಯಮಂತ್ರಿಗಾಗಲಿ ಭರವಸೆ ಹೈಕಮಾಂಡ್ ಮಾತ್ರ, ಹೈಕಮಾಂಡ್ ಮಾತ್ರ. ಈಗ ನಾಯಕತ್ವ ಬದಲಾವಣೆ ವಿಚಾರ ವರಿಷ್ಠರು ಅದರ ಕ್ಲಾರಿಟಿಯನ್ನು ಇಟ್ಕೊಂಡಿಲ್ಲ. ಈಗ ತಾನೇ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡ್ತಾ ಇದ್ರು, ವಿಷಯ ಏನೂ ಇಲ್ಲ ಇಲ್ಲಿ ಅಂತ. ಆ ವಿಚಾರದ ಬಗ್ಗೆ ನಾವು ಮಾತನಾಡೋದಿಲ್ಲ, ಮಾತನಾಡೋಕ್ಕೆ ಏನೂ ವಿಷಯನೇ ಇಲ್ಲ ಅಂತ ಹೇಳಿದ್ರು. ಹಾಗಾದರೆ dk shivakumarಗಿರುವಂಥ ಆಪ್ಷನ್ ಏನು? ಹಾಗಾದರೆ dk shivakumar ಮತ್ತೊಮ್ಮೆ ತ್ಯಾಗಮಯಿ ಆಗ್ಬಿಡ್ತಾರಾ? ಈ ಬಾರಿ ಅಲ್ಲದೆ ನನಗೆ 2028ರಲ್ಲಿ ಅವಕಾಶ ಸಿಗಬಹುದು ಅಂತ ಹೇಳಿ ಮೌನವಾಗಿ ಈ ಅವಕಾಶವನ್ನು ತ್ಯಾಗ ಮಾಡಿಬಿಡ್ತಾರ? ಪಕ್ಷಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ, ಎಂಥ ಶಿಕ್ಷೆ ಬೇಕಾದರೂ ಅನುಭವಿಸೋಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿ ಜೈಲಿಗೆ ಹೋದಂಥ ಉದಾಹರಣೆಯನ್ನು ಆಗಾಗ dk shivakumar ಹೇಳ್ತಾ ಇರ್ತಾರೆ. ಈಗಲೂ ಕೂಡ ಅಷ್ಟೇ, ನಾನು ತ್ಯಾಗಮಯಿ ಆಗ್ತೀನಿ ಅಂತ ಹೇಳ್ತಾರಾ? ಖಂಡಿತ ಇಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಈಗ do or die situation ಇದೆ. ಅಂದರೆ ಈ ಬಾರಿ ಕೈಗೂಡದೆ ಹೋದರೆ ಮುಖ್ಯಮಂತ್ರಿಯ ಕನಸು ಯಾವತ್ತೂ ಕೂಡ ಕೈಗೂಡೋದಿಲ್ಲ ಅಂತ ಹೇಳಿ ಗೊತ್ತಿದೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಹೇಳಲಿಲ್ಲ. ಅವ್ರು ಮಾತನಾಡ್ತಾರೆ ಮಾತನಾಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರದಲ್ಲಿ ಏನು ಹೇಳಿಲ್ಲ ಬಹಿರಂಗವಾಗಿ. ಆಂತರಿಕವಾಗಿ ಏನಾದ್ರು dk shivakumar ಹೇಳಿದ್ದಾರೆ ಅಂದರೆ ಅದು ಕೂಡ ಹೇಳಿರುವ ಮಾಹಿತಿ ಇಲ್ಲ. ಸೊ ಹೀಗಾಗಿ ಕವಲೊಡೆದ ದಾರಿಯಲ್ಲಿ dk shivakumar ಪಯಣ ಇದೆ. dk shivakumarಗೆ ಆಪ್ಷನ್ ಏನಿದೆ? ಕೆಲವರು ಮಾತನಾಡ್ತಾರೆ ವಿರೋಧ ಪಕ್ಷದವರು, ಬಿಜೆಪಿ.